ಎಲ್ಲರಿಗೂ ನಮಸ್ಕಾರ ಈ ಮಾಧ್ಯಮ ಮಿತ್ರರಿಗೂ ವಂದನೆಗಳನ್ನು ತಿಳಿಸ್ತಾ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಮಾಡಲಿಕ್ಕಂದ್ರೆ ಕಲಬುರ್ಗಿ ಜಿಲ್ಲೆಯಲ್ಲಿ ಒಂದು ತೋಟಗಾರಿಕೆ ಇಲಾಖೆ ಒಂದು ಅಧಿಕಾರಿಗಳು ಮತ್ತು ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಡ್ರಿಪ್ ಸಾಮಗ್ರಿಗಳನ್ನು ಅಳವಡಿಸ್ತಕ್ಕಂಥ ಕಂಪನಿಗಳು ಸೇರ್ಕೊಂಡು ಒಂದೇನು ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ರೈತರನ್ನ ಹೊಲ ಸರ್ವೆ ಮಾಡಿ ಸರ್ವೆ ಮಾಡಿದ ನಂತರ ಸರ್ಕಾರದ ಕಾನೂನಿನ ಪ್ರಕಾರ ಪ್ರತಿಶತ ಹತ್ತು ಪರ್ಸೆಂಟ್ ಹಣ ರೈತರು ಕಟ್ಟಬೇಕು ತೊಂಬತ್ತು ಪರ್ಸೆಂಟ್ ಹಣ ಸರ್ಕಾರದಿಂದ ಒಂದು ಸಬ್ಸಿಡಿ ಸಿಗುತ್ತದೆ ಆದರೆ ಇವರೇನ್ ಮಾಡ್ತಾ ಇದ್ದಾರೆ ಅಂದ್ರೆ ರೈತರಿಂದ ಮೂವತ್ತು ಪರ್ಸೆಂಟ್ ಹಣ ವಸೂಲಿ ಮಾಡಿ ರೈತರಿಗೆ ಒಂದು ಮೋಸ ಮಾಡಿ ಹಗಲು ದರಡೆ ಮಾಡ್ತಕ್ಕಂಥ ಕೆಲಸ ಇವತ್ತಿನ ಕಂಪನಿಗಳು ಮಾಡ್ತಾ ಇದಾವೆ ಅದರ ಜೊತೆಗೆ ಅಲ್ಲಿ ಏನು ಕಂಪನಿಗಳ ಸಾಮಗ್ರಿಗಳಿಗದ ನೋಡೋಕೆ ಎಲ್ಲಾನು ಸೇಮ್ ಕಾಣೋದ್ರಿಂದ ಇದರಿಂದ ರೈತರಿಗೆ ಗೊತ್ತಾಗ್ತಾ ಇಲ್ಲ ಇದರಿಂದ ರೈತರು ಮೋಸ ಹೋಗ್ತಾ ಇದಾರೆ ಅದರ ಜೊತೆಗೆ ಇವತ್ತಿನ ದಿನ ಅನೇಕ ಸಾಮಗ್ರಿಗಳು ಕೇವಲ ಕಣ್ಣಿಗೆ ಕಾಣುವಂತ ಫಿಲ್ಟರ್ ಮಾತ್ರ ಇವರು ಯಾವ ಕಂಪನಿಯಿಂದ ಮಾಡಿರ್ತಾರೆ ಆ ಕಂಪನಿಯಿಂದ ಅಳವಡಿಸ್ತಾರೆ ನನ್ನ ಭಾವಚಿತ್ರದಲ್ಲಿ ತೋರಿಸಿದಂತೆ ಇವತ್ತಿನ ದಿನ ಈ ಫಿಲ್ಟರ್ ಮಾತ್ರ ಕಂಪನಿರುತ್ತೆ ಈ ಟಿ ಆಗಲಿ ಪಿ ಯು ಸಿ ಪೈಪ್ ಆಗಲಿ ಜಾಯ್ನರ್ ಆಗಲಿ ಎಲ್ಲ ಬೇರೆ ಬೇರೆ ಕಳಪೆ ಸಾಮಗ್ರಿಗಳು ಕಳಪೆ ಗುಣಮಟ್ಟದ್ದು ಮತ್ತು ಕಡಿಮೆ ಬೆಲೆ ಇರ್ತಕ್ಕಂಥದ್ದು ಸಲಾಪುರದಲ್ಲಿ ಬಿಜಾಪುರದಲ್ಲಿ ಸಿಕ್ತಾವ್ ಅಂತವು ಒಂದು ರೈತರ ಹೊಲದಲ್ಲಿ ಜೋಡಣೆ ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನೋಡಿ ಒಂದು ಕೂಡ ಇರತಕ್ಕಂಥ ಒಂದು ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಸಹಾಯಕ ತೋಟಗಾರಿಕೆ ಉಪನಿರ್ದೇಶಕರಾಗ್ಲಿ ಮತ್ತು ಸಹಾಯಕ ನಿರ್ದೇಶಕರಾಗ್ಲಿ ಅದ್ರ ಜೊತೆಗೆ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರು ಒಂದು ಕಣ್ಣಿದ್ದು ಕೊಡ್ರಂತೆ ರೈತರ ಹೊಲಗಳಿಗೆ ಹೋಗಿ ನೋಡಿದ್ದು ನೋಡಲಾರದಂತೆ ಕೇವಲ ಒಂದು ಪ್ರೋಟೋಕಾಲ್ ಎಲ್ಲ ಫೋಟೋ ತಗೊಂಡು ಬಂದು ಇವತ್ತಿನ ದಿನ ದಾಖಲೆಗಳನ್ನ ಮಾತ್ರ ನೋಡಿ ಸರ್ಕಾರದ ಅನುದಾನ ಬಿಡುಗಡೆ ಮಾಡುತ್ತಾ ಇದೆ ಯಾಕಂದ್ರೆ ಒಂದು ಅಧಿಕಾರಿಗಳು ರೈತನಿಗೆ ಒಂದು ಸಲಹೆಗಾರನಾಗಿ ಕೆಲಸ ಮಾಡಬೇಕು ರೈತರು ಏನೇ ಮಾಡಿದ್ರು ಅವ್ರಿಗೆ ಒಂದು ಸಲಹೆ ಕೊಡ್ತಾ ಅದನ್ನ ಹೇಳ್ತಾ ಮಾಡಂತ ಭ್ರಷ್ಟ ಅಧಿಕಾರಿಗಳು ಇವತ್ತಿನ ದಿನ ಕಂಪ್ನಿಯವ್ರ ಜೊತೆ ಕೈ ಜೋಡಿಸಿ ಒಂದು ರೈತರಿಗೆ ಮೋಸ ಮಾಡಿ ಕಳಪೆ ಸಾಮಗ್ರಿಗಳು ಜೋಡಣೆ ಮಾಡಿದ್ರು ಕೂಡ ಮತ್ತು ಹತ್ತು ಪರ್ಸೆಂಟ್ ಬಳಿ ಮೂವತ್ತು ಪರ್ಸೆಂಟ್ ದುಡ್ಡು ತಗೊಂಡ್ರು ಕೂಡ ಅವರಿಗೆ ಕಂಪನಿಯಲ್ಲಿ ಸಹಾಯ ಮಾಡ್ತಾ ಬರತಕ್ಕಂತ ಭ್ರಷ್ಟ ಅಧಿಕಾರಿಗಳನ್ನ ಅಮಾನತು ಮಾಡಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ಹೇಳಿ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿಗಳ ಮುಂದೆ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರ ಇಪ್ಪತ್ತೈದರಂದು ಒಂದು ಜಯ ಕರ್ನಾಟಕ ಜನಪ್ರಿಯ ವೇದಿಕೆಯಿಂದ ಹೋರಾಟ ಹಮ್ಮಿಕೊಂಡಿದ್ವಿ ಈ ಹೋರಾಟದ ಉದ್ದೇಶ ಏನಂದ್ರೆ ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡ್ತಕ್ಕಂಥ ಹಣವನ್ನ ಮರಳಿ ವಸೂಲಿ ಮಾಡಬೇಕು ಅದನ್ನ ರೈತರಿಗೆ ನೀಡಬೇಕು ಅದರ ಜೊತೆಗೆ ಏನ್ ಕಳಪೆ ಸಾಮಗ್ರಿಗಳು ಬಳಕೆ ಮಾಡಿ ಏನ್ ಜೋಡಣೆ ಮಾಡಿದಾರ ಕೂಡ್ಲೆ ತೆಗೆದಿ ರೈತರಿಗೆ ಒಳ್ಳೆಯ ಗುಣಮಟ್ಟದ ಒಂದು ಸಾಮಗ್ರಿಗಳನ್ನ ಕೊಡಬೇಕು ಯಾಕಂದ್ರೆ ಇವತ್ತಿನ ದಿನ ಆಯಸ್ ಐ ಮಾರ್ಕ್ ಇರ್ತಕ್ಕಂಥ ಒಂದು ಒಳ್ಳೆಯ ಗುಣಮಟ್ಟದ ಸಾಮಗ್ರಿ ಕೊಟ್ರೆ ಆ ರೈ ನಮ್ಮ ರೈತರಿಗೆ ಸುಮಾರು ಐದರಿಂದ ಆರು ವರ್ಷ ಬಾಳಿಕೆ ಬರ್ತದೆ ಇವ್ರೇನ್ ಕಳಪೆ ಗುಣಮಟ್ಟದ ಸಾಮಗ್ರಿಗಳು ಕೊಟ್ಟಿದ್ರಿಂದ ಕೇವಲ ಒಂದು ವರ್ಷದಲ್ಲಿ ಎರಡು ವರ್ಷಕ್ಕೆ ಹೋಗ್ತಾ ಇದ್ದಾರೆ ಸರ್ಕಾರದ ಆದೇಶದ ಪ್ರಕಾರ ಒಂದ್ಸಲ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಆಗಲಿ ಅಥವಾ ಡ್ರಿಪ್ ಆಗಲಿ ಒಂದ್ಸಲ ಸರ್ಕಾರದ ಸವಲತ್ತುಗಳನ್ನು ತಗೊಂಡ್ರೆ ಮತ್ತೆ ತಗೋಬೇಕಾದ್ರೆ ಐದು ಆರು ವರ್ಷ ಬೇಕು ಯಾಕಂದ್ರೆ ಇವತ್ತಿನ ದಿನ ಎಲ್ಲ ಆನ್ಲೈನ್ ಇರೋದ್ರಿಂದ ನಾವು ಮತ್ತೆ ನಮ್ಮ ರೈತರಿಗೆ ಅವಕಾಶ ಸಿಗಲ್ಲ ಅದರಿಂದ ಕೂಡಲೇ ನಿಮ್ಮ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ ಮತ್ತು ಮಾನ್ಯ ಕೃಷಿ ಸಚಿವರ ಗಮನಕ್ಕೆ ನಿಮ್ಮ ಮುಖಾಂತರ ತಿಳಿಸ್ ತಿಳಿಸ್ಲಿ ಮತ್ತು ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳನ್ನ ಒಂದು ಅಮಾನತುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಇದರಲ್ಲಿ ರೈತರಿಗೆ ಮೋಸ ಮಾಡಿ ಹೆಚ್ಚಿಗೆ ದುಡ್ಡು ವಸೂಲು ಮಾಡಿ ಮತ್ತು ಸಾಮಗ್ರಿಗಳನ್ನು ಕೊಟ್ಟಂತ ಕಂಪನಿಗಳನ್ನ ಕಪ್ಪು ಪಟ್ಟಿ ಸೇರಿಸಿ ಅವರಿದು ಕೂಡ ಕ್ರಮ ಕೈಗೊಳ್ಬೇಕಂತ ಹೇಳಿ